ನಮ್ಮ ಬದುಕಿನ ಮತ್ತೊಂದು ಮಹತ್ವದ ವರ್ಷ ಕಣ್ಮರೆಯಾಗ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಇದು ಬೇಂದ್ರೆ ಅವರ ಕವನ. ಕ್ಯಾಲೆಂಡರ್ ಪ್ರಕಾರ ಯುಗಾದಿ ಪ್ರತಿ ವರ್ಷ ಬರುತ್ತೆ. ಅಷ್ಟೇ ಅಲ್ಲ, ರಂಜಾನ್, ಬಕ್ರೀದ್, ಕ್ರಿಸ್ಮಸ್, ದೀಪಾವಳಿ, ಬುದ್ಧ ಪೂರ್ಣಿಮಾ ಎಲ್ಲವೂ ಮರಳಿ ಮರಳಿ ಬರುತ್ತೆ. ಆದರೆ ಕಳೆದು ಹೋದ ವರ್ಷ ಮತ್ತು ಸಮಯ ಮತ್ತೆಂದೂ ಬರಲಾರದು. ಕಳೆದು ಹೋದ ವರ್ಷದ ಪ್ರಮುಖ ಘಟನೆಗಳು ಕಾಲಗರ್ಭವನ್ನ ಸೇರಿದ್ರು ಆಗಾಗ್ಗೆ ನಮ್ಮ ಸ್ಮೃತಿ ಪಟಲದಲ್ಲಿ ಹಾದು ಹೋಗುತ್ತೆ. ಕಹಿ ಘಟನೆಗಳು ಅಂತಃಕರಣವನ್ನ ಕಲ್ಕತ್ತೆ. ಈ ಸಾಲಿಗೀಗ 2025 ಸೇರ್ತಾ ಇದೆ. ಸಾಲು ಸಾಲು ದುರಂತ. ವರ್ಷದ ಆರಂಭದಲ್ಲೇ ಸಾಲು ಸಾಲು ದುರಂತಗಳ ಕಹಿ. ಧಾರ್ಮಿಕ ಉತ್ಸವಗಳು, ಕ್ರೀಡಾ ವಿಜಯೋತ್ಸವಗಳಲ್ಲಿ ಕಾಲ್ತುಳಿತ, ಅಮಾಯಕರ ಬಲಿ, ಬಂದೋಬಸ್ತ್ ನಿರ್ವಹಣೆ ಲೋಪ ದುರಂತಗಳಿಗೆ ಕಾರಣ. ವಿಪರ್ಯಾಸ ಅಂತಂದ್ರೆ ಈ ಘಟನೆಗಳ ನೈತಿಕ ಹೊಣೆಯನ್ನ ಯಾರೂ ಹೊರಲಿಲ್ಲ. ಇಲ್ಲಿ ಅಮಾಯಕರ ಜೀವಗಳಿಗೆ ಬೆಲೆನೇ ಇಲ್ಲ ಅಂತ ಮತ್ತೆ ಖಚಿತ ಆಯಿತು. ಜನವರಿ 8ನೇ ತಾರೀಕು ತಿರುಮಲ ವೈಕುಂಠ ದ್ವಾರ ದರ್ಶನದ ಟೋಕನ್ಗಳ ವಿತರಣೆ ವೇಳೆ ಕಾಲ್ತುಳಿತ ಉಂಟಾಗಿ 6 ಮಂದಿ ಸಾವಿಗೀಡಾದ್ರು. ಅದೇ ತಿಂಗಳು 29ನೇ ತಾರೀಕು ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಪುಣ್ಯ ಸ್ನಾನಕ್ಕೆ ಲಕ್ಷಾಂತರ ಭಕ್ತರು ಜಮಾಯಿಸಿದ್ದ ಸಮಯ ನೂಕುನುಗ್ಗಲು ಉಂಟಾಗಿ 30ಕ್ಕಿಂತ ಹೆಚ್ಚು ಜೀವಗಳು ಬಲಿಯಾದವು. ಅಲ್ಲಿ ನಿಜವಾಗಿ ಬಲಿಯಾದವರು ನೂರಾರು ಮಂದಿ ಅನ್ನೋ ಆರೋಪ ಕೂಡ ಕೇಳಿಬಂತು. ಫೆಬ್ರವರಿ 15ನೇ ತಾರೀಕು ಮಹಾಕುಂಭಕ್ಕೆ ಹೋಗೋಕೆ ನವದಿಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಸೇರಿದ್ದ ಗುಂಪು ರೈಲು ಹತ್ತುವ ಸಂದರ್ಭದಲ್ಲಿ ನಡೆದ ನೂಕಾಟ ತಳ್ಳಾಟದಲ್ಲಿ 18 ಮಂದಿ ಪ್ರಾಣ ಕಳ್ಕೊಂಡ್ರು. ಅಗತ್ಯ ಸಂಖ್ಯೆಯ ರೈಲು ಒದಗಿಸೋಕೆ ಕೇಂದ್ರ ಸರ್ಕಾರ, ರೈಲ್ವೆ ಅಧಿಕಾರಿಗಳು ವಿಫಲವಾಗಿದ್ದು ದುರ್ಘಟನೆಗೆ ಕಾರಣ ಆಗಿತ್ತು. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಜೂನ್ 4ನೇ ತಾರೀಕು ಐಪಿಎಲ್ ಚಾಂಪಿಯನ್ಸ್ ರಾಯಲ್ ಚಾಲೆಂಜರ್ಸ್ ಅಂದ್ರೆ RCB ತಂಡದ ವಿಜಯೋತ್ಸವದ ವೇಳೆ ಕಾಲ್ತುಳಿತ ಆಗಿ 11 ಮಂದಿ ಜೀವ ಕಳ್ಕೊಂಡ್ರು. ಕ್ರೀಡಾಂಗಣಕ್ಕೆ ಹೋಗುವ ಎಲ್ಲ ರಸ್ತೆಗಳಲ್ಲಿ ಜನಸಾಗರವೇ ಕಿಕ್ಕಿರಿದಿತ್ತು. ಪಂದ್ಯ ಮುಗಿದ ಮರುದಿನವೇ ವಿಜಯೋತ್ಸವ ಬೇಡ ಅಂತ ರಾಜ್ಯ ಸರ್ಕಾರಕ್ಕೆ ವರದಿ ಕೊಟ್ಟ ಪೊಲೀಸರನ್ನೇ ಇಲ್ಲಿ ಹೊಣೆಗಾರರನ್ನಾಗಿ ಮಾಡಲಾಯಿತು. ನಗರ ಪೊಲೀಸ್ ಕಮಿಷನರ್ ಆಗಿದ್ದ ಬಿ ದಯಾನಂದ ಸೇರಿದಂತೆ 5 ಹಿರಿಯ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿತ್ತು. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದ್ ರಾಜ್ ತಲೆದಂಡ ಪಡೆಯಲಾಯಿತು. ಸೆಪ್ಟೆಂಬರ್ 27ನೇ ತಾರೀಕು ತಮಿಳುನಾಡಿನ ಕರೂರಿನಲ್ಲಿ ಖ್ಯಾತ ನಟ ರಾಜಕಾರಣಿ ವಿಜಯ್ ಸಮಾವೇಶದಲ್ಲಿ ನೂಕುನುಗ್ಗಲಾಗಿ 40 ಮಂದಿ ಬಲಿಯಾದ್ರು. ಘಟನೆ ಬಳಿಕ ವಿಜಯ್ ಸ್ಥಳದಿಂದ ಪರಾರಿಯಾಗಿದ್ರಿಂದ ಜನಾಕ್ರೋಶ ಕೂಡ ವ್ಯಕ್ತ ಆಯಿತು. ನವೆಂಬರ್ 1ರ ಏಕಾದಶಿ ದಿನ ಶ್ರೀಕಾಕುಳಂ ಜಿಲ್ಲೆ ಕಾಶಿಬುಗ್ಗ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ದರ್ಶನದ ವೇಳೆ ನಡೆದ ದುರಂತದಲ್ಲಿ 9 ಮಂದಿ ಸಾವನ್ನಪ್ಪಿದ್ರು. ನಿಲ್ಲದ ಉಗ್ರರ ಕಾಟ. ಕಾಶ್ಮೀರದ ಪಹಲ್ಗಾಮ್ ಸಮೀಪದ ಬೈಸರನ್ ಕಣಿವೆಯಲ್ಲಿ ಏಪ್ರಿಲ್ 22ನೇ ತಾರೀಕು ಭಯೋತ್ಪಾದಕರು ಯದ್ವಾತದ್ವಾ ಗುಂಡು ಹಾರಿಸಿ 26 ಮಂದಿಯನ್ನ ಹತ್ಯೆ ಮಾಡಿದ್ರು. ಇವರಲ್ಲಿ 25 ಮಂದಿ ಪ್ರವಾಸಿಗರು. ಓರ್ವ ಸ್ಥಳೀಯ ಎಲಿಟಿಗೆ ಸೇರಿದ the resistant front ಅಂದ್ರೆ TRF ಘಟನೆಯ ಹೊಣೆಯನ್ನ ಹೊತ್ಕೊಳ್ತು. ಪ್ರತೀಕಾರವಾಗಿ ಗಡಿಯಾಚೆಗಿನ ಉಗ್ರರ ನೆಲೆಗಳನ್ನ ನೆಲಸಮ ಮಾಡೋಕೆ ಕೇಂದ್ರ ಸರ್ಕಾರ ಆಪರೇಷನ್ ಸಿಂಧೂರನ್ನ ನಡೆಸಿತು. ಈ ವೇಳೆ ಪತನಗೊಂಡ ವಿಮಾನಗಳು ಯಾರದ್ದು ಅನ್ನೋದು ಇನ್ನೂ ಕೂಡ ಖಚಿತ ಆಗಿಲ್ಲ. ಈ ಕಹಿ ಘಟನೆ ಮಾಸುವ ಮೊದಲೇ ದಿಲ್ಲಿಯ ಕೆಂಪುಕೋಟೆ ಬಳಿ ನವೆಂಬರ್ 10ನೇ ತಾರೀಕು ಕಾರ್ ಬಾಂಬ್ ಸ್ಫೋಟ ಆಯಿತು. ಈ ಸ್ಫೋಟಕ್ಕೆ 15 ಮಂದಿ ಬಲಿಯಾದ್ರು. ಪುಲ್ವಾಮಾದ ವೈದ್ಯ ಡಾಕ್ಟರ್ ಉಮರ್ ಮೊಹಮ್ಮದ್ ಆತ್ಮಾಹುತಿ ದಾಳಿಕೋರ ಅಂತ ಗುರುತಿಸಲಾಯಿತು. JEM ಸಂಘಟನೆಯ ಕೈವಾಡ ಘಟನೆಯ ಹಿಂದಿರಬಹುದು ಅಂತ ಶಂಕೆ ವ್ಯಕ್ತಪಡಿಸಲಾಯಿತು.
ನವೆಂಬರ್ 14ನೇ ತಾರೀಕು ಶ್ರೀನಗರದ ನೌಗಾಂವ್ ಠಾಣೆಯಲ್ಲಿ ಸಂಭವಿಸಿದ ಸ್ಫೋಟ ಪೊಲೀಸ್ ಸಿಬ್ಬಂದಿ ಮತ್ತು ನಾಗರಿಕರು ಸೇರಿ 9 ಮಂದಿಯ ಪ್ರಾಣಕ್ಕೆ ಕುತ್ತನ್ನ ತಂದಿತ್ತು. ಸಿಪಿ ರಾಧಾಕೃಷ್ಣನ್ ಆಯ್ಕೆ. ರಾಜ್ಯಸಭೆಯ ಚೇರ್ಮನ್ ಆಗಿದ್ದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರ ಅನಿರೀಕ್ಷಿತ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ರಾಜ್ಯಪಾಲರಾಗಿದ್ದ ಸಿಪಿ ರಾಧಾಕೃಷ್ಣನ್ ಆಯ್ಕೆಯಾದರು. ಜಗದೀಪ್ ಧನ್ಕರ್ ರಾಜೀನಾಮೆಗೆ ಅನಾರೋಗ್ಯದ ಕಾರಣ ನೀಡಿದರಾದರೂ ಕೂಡ ವಾಸ್ತವ ಬೇರೆ ಅಂತ ರಾಜಕೀಯ ವಲಯದಲ್ಲಿ ವ್ಯಾಖ್ಯಾನಿಸಲಾಗಿದೆ. ನಿಜವಾದ ಕಾರಣ ಏನೇ ಇರಲಿ, ಧನ್ಕರ್ ರಾಜೀನಾಮೆಯನ್ನ ಅವಸರದಲ್ಲಿ ಪಡೆದು ಅಂಗೀಕರಿಸಲಾಯಿತು. ಮತಗಳ್ಳತನದ ಗಂಭೀರ ಆರೋಪ. ಈ ವರ್ಷದ ರಾಷ್ಟ್ರೀಯ ರಾಜಕಾರಣದ ಅತಿದೊಡ್ಡ ಹೈಲೈಟ್ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮಾಡಿದ ಮತಗಳ್ಳತನದ ಗಂಭೀರ ಆರೋಪ. ಕರ್ನಾಟಕದ ಮಹಾದೇವಪುರ ಕ್ಷೇತ್ರದಲ್ಲಿ ಬಿಜೆಪಿ ಹಾಗೂ ಚುನಾವಣಾ ಆಯೋಗ ಸೇರ್ಕೊಂಡು ಮತಗಳ್ಳತನ ಮಾಡಿವೆ ಅಂತ ರಾಹುಲ್ ಗಾಂಧಿ ದಾಖಲೆಗಳ ಸಹಿತ ಆರೋಪ ಮಾಡಿದ್ರು. ಆಮೇಲೆ ಕರ್ನಾಟಕದ ಆಳಂದ ಕ್ಷೇತ್ರದಲ್ಲೂ ಮತಗಳ್ಳತನ ನಡೆದಿದೆ ಅಂತ ಆರೋಪ ಬಂತು. ದೇಶದ ವಿವಿಧ ಕಡೆ ಇದೇ ರೀತಿಯಲ್ಲಿ ಮತದಾರರನ್ನ ಟಾರ್ಗೆಟ್ ಮಾಡಿ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ರು. ಹರಿಯಾಣದಲ್ಲೂ ಕೂಡ ಹೀಗೇ ನಡೆದಿದೆ ಅಂತ ಅವರು ದಾಖಲೆಯನ್ನು ಬಿಡುಗಡೆ ಮಾಡಿದ್ರು. ಚುನಾವಣಾ ಆಯೋಗ ಮತಗಳ್ಳತನದಲ್ಲಿ ಬಿಜೆಪಿ ಜೊತೆ ಸೇರ್ಕೊಂಡಿದೆ ಅಂತಾನೆ ರಾಹುಲ್ ಗಾಂಧಿ ಅವರು ನೇರವಾದ ಆರೋಪ ಮಾಡಿದ್ರು. ದೇಶದಾದ್ಯಂತ ಕಾಂಗ್ರೆಸ್ ಹಾಗೂ ಇತರ ವಿಪಕ್ಷಗಳು ಈ ಬಗ್ಗೆ ಪ್ರತಿಭಟನೆಯನ್ನು ನಡೆಸಿದ್ವು. ಆದರೆ ಚುನಾವಣಾ ಆಯೋಗ ರಾಹುಲ್ ಗಾಂಧಿ ಮಾಡಿದ ಗಂಭೀರ ಆರೋಪಗಳನ್ನ ಸಂಪೂರ್ಣವಾಗಿ ನಿರಾಕರಿಸದೇ ವಿನಃ ಅವರ ನಿರ್ದಿಷ್ಟ ಆರೋಪಗಳಿಗೆ ಸೂಕ್ತ ಪ್ರತಿಕ್ರಿಯೆಯನ್ನೇ ಕೊಡ್ಲಿಲ್ಲ. ಬದಲಿಗೆ ರಾಹುಲ್ ಗಾಂಧಿ ವಿರುದ್ಧವೇ ಪ್ರತಿ ಆರೋಪವನ್ನ ಮಾಡಿತು. ಬಿಜೆಪಿನೂ ಚುನಾವಣಾ ಆಯೋಗದ ಜೊತೆ ಸೇರ್ಕೊಂಡು ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿತು. ಕಾಂಗ್ರೆಸ್ ಕೂಡ ಈ ಹಿಂದೆ ಮತಗಳ್ಳತನ ಮಾಡಿನೇ ಅಧಿಕಾರಕ್ಕೆ ಬಂದಿದ್ದು ಅಂತ ಪ್ರತಿ ಆರೋಪ ಮಾಡ್ತು. ರಾಹುಲ್ ಗಾಂಧಿ ಮಾಡಿರುವ ಆರೋಪ ನಿರಾಧಾರ ಅಂತ ಸಾಬೀತುಪಡಿಸುವ ಜವಾಬ್ದಾರಿ ಚುನಾವಣಾ ಆಯೋಗದ ಮೇಲಿತ್ತು. ಅದಕ್ಕೆ ಸೂಕ್ತ ದಾಖಲೆಗಳನ್ನ ಅದು ಬಿಡುಗಡೆ ಮಾಡಬೇಕಿತ್ತು, ಆದ್ರೆ ಅದಾಗ್ಲಿಲ್ಲ. ಬದಲಿಗೆ ಚುನಾವಣಾ ಆಯುಕ್ತರು ರಾಜಕಾರಣಿಗಳ ಧಾಟಿಯಲ್ಲಿ ಮಾತಾಡಿ ನುಣುಚ್ಕೊಂಡ್ರು. ಹಾಗಾಗಿ ಮತಗಳ್ಳತನದ ಕುರಿತ ರಾಹುಲ್ ಗಾಂಧಿ ಆರೋಪ ಇನ್ನೂ ಚರ್ಚೆಯಲ್ಲಿದೆ. ಬಿಹಾರದಲ್ಲಿ ಜಯಭೇರಿ. ಕಾಂಗ್ರೆಸ್ ಮುಖಂಡ ಹಾಗೂ ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ವೋಟ್ ಚೋರಿ ಆರೋಪವನ್ನ ಮುಂದಿಟ್ಟುಕೊಂಡು ಕೈಗೊಂಡಿದ್ದಂತ ಜನ ಅಧಿಕಾರ ಯಾತ್ರೆ ನಡುವೆನೂ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ ಭರ್ಜರಿ ಜಯಭೇರಿಯನ್ನ ಬಾರಿಸಿತು. ಬಿಜೆಪಿ 89, ಜೆಡಿಯು 85 ಮತ್ತು ಎಲ್ಜೆಪಿ 19 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಿತು. ತೇಜಸ್ವಿ ಯಾದವ್ ನೇತೃತ್ವದ ಮಹಾಗಠಬಂಧನ್ ಭಾರಿ ಹಿನ್ನಡೆಯನ್ನ ಅನುಭವಿಸಿತು. ಆರ್ಜೆಡಿ 25 ಮತ್ತು ಕಾಂಗ್ರೆಸ್ 6 ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲೋಕೆ ಸಾಧ್ಯ ಆಯಿತು. ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಹೆಸರಲ್ಲಿ 65 ಲಕ್ಷ ಹೆಸರನ್ನ ತೆಗೆಯಲಾಯಿತು. ಎನ್ಡಿಎ ಗೆಲುವಿನಲ್ಲಿ ಮತ ಪರಿಷ್ಕರಣೆ ಪಾಲು ಇದೆಯಾ? ಅಧಿಕ ಸಂಖ್ಯೆ ಮಹಿಳೆಯರು ಮತದಾನ ಮಾಡಿದ್ದರ ಹಿಂದೆ ಚುನಾವಣೆ ಸಮಯದಲ್ಲಿ 1.4 ಕೋಟಿ ಖಾತೆಗಳಿಗೆ ಜಮಾ ಮಾಡಿದ ತಲಾ 10,000 ರೂಪಾಯಿ ಕೊಡುಗೆ ಇದೆಯಾ ಅನ್ನೋ ಪ್ರಶ್ನೆಗೆ ಉತ್ತರಿಸೋದು ಬಹಳ ಕಷ್ಟ. ಒಟ್ಟಾರೆ ಎನ್ಡಿಎಗಿದ್ದ ಕೆಲವು ಅನುಕೂಲಗಳು ಮಹಾಗಠಬಂಧನ್ಗೆ ಇರಲಿಲ್ಲ ಎನ್ನುವ ಸತ್ಯ ಮಾತ್ರ ಮೇಲ್ನೋಟಕ್ಕೆ ಕಾಣುತ್ತೆ. ಫೆಬ್ರವರಿಯಲ್ಲಿ ನಡೆದ ದಿಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ 27 ವರ್ಷಗಳ ಬಳಿಕ ಮತ್ತೆ ಅಧಿಕಾರವನ್ನ ಹಿಡಿಯಿತು. ಒಟ್ಟು 70 ಸ್ಥಾನಗಳ ವಿಧಾನಸಭೆಯಲ್ಲಿ ಬಿಜೆಪಿ 48 ಸ್ಥಾನ ಗೆದ್ದು ರೇಖಾ ಗುಪ್ತಾ ಮುಖ್ಯಮಂತ್ರಿಯಾದರು.
ಹಿಂದಿನ ಯುಪಿಎ ಸರ್ಕಾರದ ವಿರುದ್ಧದ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಅಲೆಯಲ್ಲಿ ಗೆದ್ದಿದ್ದ ಆಮ್ ಆದ್ಮಿ ಪಕ್ಷ ಅಂದ್ರೆ ಎಎಪಿ 22 ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವನ್ನ ಸಾಧಿಸಿತು. ಎಎಪಿ ನಾಯಕರಾದ ಅರವಿಂದ್ ಕೇಜ್ರಿವಾಲ್, ಮನೀಶ್ ಸಿಸೋಡಿಯಾ ಭ್ರಷ್ಟಾಚಾರ ಹಗರಣದಲ್ಲಿ ಬಂಧಿತರಾಗಿದ್ದು ವಿಪರ್ಯಾಸ. 14 ವರ್ಷಗಳ ಹಿಂದೆ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ದಿಲ್ಲಿಯಲ್ಲಿ ನಡೆದ ಭ್ರಷ್ಟಾಚಾರ ವಿರೋಧಿ ಆಂದೋಲನ ಎಎಪಿಗೆ ಮತ್ತು ರಾಷ್ಟ್ರಮಟ್ಟದಲ್ಲಿ ಬಿಜೆಪಿಗೆ ಲಾಭವನ್ನ ಮಾಡಿಕೊಡ್ತು. ಈಗ ಅದೇ ಆಂದೋಲನದ ರೂವಾರಿಗಳು ಭ್ರಷ್ಟಾಚಾರದ ಆರೋಪವನ್ನು ಹೊತ್ಕೊಂಡು ಜೈಲಿಗೆ ಹೋಗಿ ಮನೆ ಸೇರಿದ್ದಾರೆ. 2026ರ ಮುನ್ನೋಟ. ಕೆಲವು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳ ದೃಷ್ಟಿಯಿಂದ 2026 ಮಹತ್ವದ ವರ್ಷ. ಪಶ್ಚಿಮ ಬಂಗಾಳ, ಅಸ್ಸಾಂ, ಕೇರಳ, ತಮಿಳುನಾಡು ಮತ್ತು ಪುದುಚೇರಿ ವಿಧಾನಸಭೆ ಚುನಾವಣೆಯನ್ನ ಎದುರಿಸಲಿವೆ. ಈ ಚುನಾವಣೆ ಬಿಜೆಪಿಗೆ ಮತ್ತು ವಿಪಕ್ಷಕ್ಕೆ ಅಗ್ನಿ ಪರೀಕ್ಷೆ. ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಜೋಡಿ ಒಂದೊಂದೇ ರಾಜ್ಯಗಳಲ್ಲಿ ಆಧಿಪತ್ಯವನ್ನ ಸ್ಥಾಪಿಸುತ್ತಿವೆ. 5 ರಾಜ್ಯಗಳ ಪೈಕಿ ಅಸ್ಸಾಮನ್ನ ಹೊರತುಪಡಿಸಿ ಬೇರೆ ಕಡೆಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇಲ್ಲ. ಹೀಗಾಗಿ ಮಿಕ್ಕ ರಾಜ್ಯಗಳು ಅದಕ್ಕೆ ಮುಖ್ಯವಾಗಿದೆ. ಎದುರಾಳಿಗಳನ್ನ ಬಗ್ಗು ಬಡಿಯೋಕೆ ಮತದಾರರ ಪಟ್ಟಿ ಪರಿಷ್ಕರಣೆ ಅಸ್ತ್ರ ಅಂದ್ರೆ ಎಸ್ಐಆರ್ ಸಿಕ್ಕಿದೆ. ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ, ತಮಿಳುನಾಡು ಮುಖ್ಯಮಂತ್ರಿ ಎಂಕೆ ಸ್ಟಾಲಿನ್ಗೂ ಇದು ಸವಾಲಿನ ಚುನಾವಣೆ. ಎಡಪಂಥದ ಕೋಟೆ ಕೇರಳವೂ ಬಿಜೆಪಿಗೆ ಬೇಕು. ತಿರುವನಂತಪುರ ಪಾಲಿಕೆ ಚುನಾವಣೆಯಲ್ಲಿ ಖಾತೆಯನ್ನ ತೆರೆದಿರುವುದು ಅದಕ್ಕೆ ನವಚೈತನ್ಯವನ್ನ ತಂದಿದೆ. ಪಶ್ಚಿಮ ಬಂಗಾಳ ವಿಧಾನಸಭೆಯ ಒಟ್ಟು ಸ್ಥಾನ 294. ಮುರ್ಷಿದಾಬಾದ್, ಮಾಲ್ಡಾ ಮತ್ತಿತರ ಕಡೆ ಮುಸ್ಲಿಮರದ್ದೇ ಪ್ರಾಬಲ್ಯ. ಲಭ್ಯವಿರುವ ಅಂಕಿಅಂಶಗಳ ಪ್ರಕಾರ ಪಶ್ಚಿಮ ಬಂಗಾಳದಲ್ಲಿ ಮುಸ್ಲಿಮರ ಸಂಖ್ಯೆ 24%. ಸುಮಾರು 50 ಕ್ಷೇತ್ರಗಳಲ್ಲಿ ಅವರು ನಿರ್ಣಾಯಕರು. ಈಗ ಮಮತಾ ದೀದಿಗೆ ತಲೆನೋವಾಗಿರೋದು ಮುರ್ಷಿದಾಬಾದ್ ಜಿಲ್ಲೆಯಲ್ಲಿ ಸೃಷ್ಟಿಯಾಗಿರುವ ಬಾಬ್ರಿ ಮಸೀದಿ ಮತ್ತು ರಾಮ ಮಂದಿರ ವಿವಾದ. ಟಿಎಂಸಿಯ ಭರತ್ಪುರ ಶಾಸಕ ಹುಮಾಯೂನ್ ಕಬೀರ್ ಮುರ್ಷಿದಾಬಾದ್ನಲ್ಲಿ ಮಸೀದಿ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಅಯೋಧ್ಯೆಯಲ್ಲಿ ನೆಲಸಮವಾದ ಬಾಬ್ರಿ ಮಸೀದಿಯ ಪ್ರತಿರೂಪ ಇದಾಗಿದೆ. ಪ್ರತಿಯಾಗಿ ಬಿಜೆಪಿ ನಾಯಕರು ಬಹರಾಂಪುರದಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಸಿದ್ಧತೆ ನಡೆಸಿದ್ದಾರೆ. ಇದೇ ಚುನಾವಣೆಯ ಕಾರ್ಯಸೂಚಿ ಆಗಬಹುದೇನೋ ಅನ್ನೋ ಆತಂಕ ಮಮತಾ ದೀದಿಗಿದೆ. ಸತತ 3 ಚುನಾವಣೆಗಳಿಂದ ತಮ್ಮ ಕೈ ಹಿಡಿದಿರುವ ಮುಸ್ಲಿಮರು ದೂರ ಆಗ್ತಾರೋ ಏನೋ ಅನ್ನೋ ಚಿಂತೆ ಇದೆ. ಮತ್ತೊಂದು ಕಡೆ ಹಿಂದೂ ಮತಗಳು ಬಿಜೆಪಿ ಪರ ಧ್ರುವೀಕರಣ ಆಗಬಹುದೇನೋ ಅನ್ನೋ ಕಳವಳ ಇದೆ. ರಾಜ್ಯದಲ್ಲಿ ಟಿಎಂಸಿ 2011ರಿಂದ ಸತತವಾಗಿ ಅಧಿಕಾರವನ್ನ ಹಿಡಿತಾ ಇದೆ. ಈ ಬಾರಿನೂ ಅದು ಗೆಲ್ಲತ್ತಾ ಅಥವಾ ಬಿಜೆಪಿಗೆ ವಿಧಾನಸಭೆಯನ್ನ ಬಿಟ್ಕೊಡತ್ತಾ? ಫೈರ್ ಬ್ರಾಂಡ್ ಲೇಡಿ ಮಮತಾ ಹೋರಾಟದಿಂದಾಗಿ ಕಮ್ಯುನಿಸ್ಟ್ ಕೋಟೆ ಕುಸಿತು. ಬಂಗಾಳದಲ್ಲಿ ಕಾಂಗ್ರೆಸ್ ಪಕ್ಷ ಲೆಕ್ಕಕ್ಕಿಲ್ಲ. ಬಿಜೆಪಿ ವಿರುದ್ಧ ಮಮತಾ ಅವರದ್ದು ಏಕಾಂಗಿ ಹೋರಾಟ. ಟಿಎಂಸಿ ಬಲ ಚುನಾವಣೆಯಿಂದ ಚುನಾವಣೆಗೆ ಹೆಚ್ಚುತ್ತಾ ಇದೆ. ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಬಲಾನೂ ವೃದ್ಧಿಯಾಗಿದೆ. 2016ರಲ್ಲಿ ಬರೀ 3 ಸ್ಥಾನವನ್ನ ಗೆದ್ದಿದ್ದ ಬಿಜೆಪಿ 2021ರಲ್ಲಿ 77 ಸ್ಥಾನವನ್ನ ಪಡ್ಕೊಂಡಿದೆ. ಪಶ್ಚಿಮ ಬಂಗಾಳ ಇದುವರೆಗೆ ಧರ್ಮ ರಾಜಕಾರಣಕ್ಕೆ ಮಣೆ ಹಾಕಿಲ್ಲ. ಮುಂದೇನಾಗುತ್ತೋ ಗೊತ್ತಿಲ್ಲ. ಬಿಜೆಪಿ ನಾಯಕರಿಗೆ ಪಶ್ಚಿಮ ಬಂಗಾಳದಷ್ಟೇ ಪ್ರಮುಖ ರಾಜ್ಯ ತಮಿಳುನಾಡು. ದಕ್ಷಿಣದಲ್ಲಿ ಕರ್ನಾಟಕ ಬಿಟ್ರೆ ಬೇರೆಲ್ಲೂ ಅದಕ್ಕೆ ನೆಲೆ ಇಲ್ಲ. ಶತಾಯಗತಾಯ ದ್ರಾವಿಡ ರಾಜ್ಯದೊಳಗೆ ನುಸುಳೋಕೆ ಪ್ರಯತ್ನವನ್ನ ನಡೆಸ್ತಾ ಇದೆ. 6 ದಶಕಗಳಿಂದ ಎರಡೇ ಎರಡು ಪ್ರಾದೇಶಿಕ ಪಕ್ಷಗಳ ನಡುವೆ ಅಧಿಕಾರ ಕೈ ಬದಲಾಯಿಸಿದೆ. ರಾಷ್ಟ್ರೀಯ ಪಕ್ಷಗಳಾದ ಕಾಂಗ್ರೆಸ್ ಮತ್ತು ಬಿಜೆಪಿ ಈ ಪಕ್ಷಗಳ ನೆರಳಲ್ಲೇ ಮುನ್ನಡಿಬೇಕು. ಕಾಂಗ್ರೆಸ್ಗೆ ಡಿಎಂಕೆ, ಬಿಜೆಪಿಗೆ ಎಐಎಡಿಎಂಕೆ ಆಶ್ರಯ ಬೇಕು. ಹೊಸ ಪ್ರಾದೇಶಿಕ ಪಕ್ಷಗಳ ಪರಿಸ್ಥಿತಿ ಕೂಡ ಇದಕ್ಕಿಂತ ಭಿನ್ನವಲ್ಲ.
ತಮಿಳುನಾಡು ರಾಜಕಾರಣದಲ್ಲಿ ಕರುಣಾನಿಧಿ ಮತ್ತು ಜಯಲಲಿತಾ ನಿಧನದ ಬಳಿಕ ಶೂನ್ಯ ಆವರಿಸಿತ್ತು. ಕರುಣಾನಿಧಿ ಉತ್ತರಾಧಿಕಾರಿಯಾಗಿ MK Stalin ಯಶಸ್ವಿಯಾದ್ರು. ಆದರೆ ಎಐಎಡಿಎಂಕೆಯಲ್ಲಿ ನಾಯಕತ್ವಕ್ಕಾಗಿ ಕಿತ್ತಾಟ ನಡೆದಿದೆ. ಜಯಲಲಿತಾ ಪಕ್ಷದ ನಾಯಕರ ಕಿತ್ತಾಟವನ್ನ ಪರಿಹರಿಸಿ ಸಖ್ಯ ಬೆಳೆಸೋಕೆ ಬಿಜೆಪಿ ನಾಯಕರು ಯತ್ನಿಸ್ತಾ ಇದ್ದಾರೆ. ಹೊಸ ಪಕ್ಷ ಟಿವಿಕೆ ಕಟ್ಟಿದ ನಟ ವಿಜಯ್ ಒಲವು ಮತ್ತು ನಿಲುವು ಇನ್ನೂ ಕೂಡ ಗೊತ್ತಾಗಿಲ್ಲ. ಸದ್ಯಕ್ಕೆ ಡಿಎಂಕೆ ಸ್ಥಿತಿಯಲ್ಲಿ ಸುಭದ್ರ ಅಂತಾನೆ ಅನಿಸ್ತಿದೆ. ಕೇರಳ ವಿಧಾನಸಭೆ ಚುನಾವಣೆ ಕೂಡ ಕುತೂಹಲವನ್ನ ಹೆಚ್ಚಿಸಿದೆ. 10 ವರ್ಷಗಳಿಂದ ಪಿಣರಾಯಿ ವಿಜಯನ್ ನೇತೃತ್ವದ ಎಡ ಪ್ರಜಾಸತ್ತಾತ್ಮಕ ರಂಗ ಅಂದ್ರೆ ಎಲ್ಡಿಎಫ್ ಅಧಿಕಾರದಲ್ಲಿದೆ. ಈ ಬಾರಿ ಎಲ್ಡಿಎಫ್ ಅಧಿಕಾರವನ್ನ ಉಳಿಸ್ಕೊಳ್ಳೋದು ಕಷ್ಟ ಎಂಬ ಭಾವನೆ ಮೂಡಿದೆ. ಅದಕ್ಕೆ ಕಾರಣ ಈಚೆಗೆ ಮುಗಿದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಫಲಿತಾಂಶ. ಯುಡಿಎಫ್ ಭರ್ಜರಿಯಾಗಿ ಗೆದ್ದಿದೆ. ಬಿಜೆಪಿ ತಿರುವನಂತಪುರ ಪಾಲಿಕೆ ವಶ ಮಾಡಿಕೊಂಡಿದೆ. ಇದು ವಿಧಾನಸಭೆ ಚುನಾವಣೆ ಗೆಲುವಿನ ಮುನ್ಸೂಚನೆ ಎಂಬ ತೀರ್ಮಾನಕ್ಕೆ ಬರೋಕಾಗೋದಿಲ್ಲ. ಸದ್ಯಕ್ಕಂತೂ ಕೇರಳದಲ್ಲಿ ಎಲ್ಡಿಎಫ್ ಮತ್ತು ಯುಡಿಎಫ್ ಮಧ್ಯೆ ಪೈಪೋಟಿ ಕಾಣ್ತಿದೆ. ಎರಡರ ನಡುವೆ ದಾರಿ ಮಾಡಿಕೊಳ್ಳೋಕೆ ಬಿಜೆಪಿ ಪ್ರಯತ್ನ ಪಡ್ತಾ ಇದೆ. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ತರದ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.